ನಮಸ್ಕಾರ ವೀಕ್ಷಕರೇ, ರಾಜ್ಯದ ಇತಿಹಾಸದಲ್ಲೇ ಎರಡನೇ ಸಲ ಅತಿ ದೊಡ್ಡ ಕಾಲ್ತುಳಿತ ಉಂಟಾಗಿ 11 ಜನ ಮೃತಪಟ್ಟಿದ್ದಾರೆ, 40ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆದ್ರೆ ಬರೀ ನಮ್ಮ ರಾಜ್ಯ ಮಾತ್ರನ ಇಂತಹ ಕಾಲ್ತುಳಿತ ಪ್ರಕರಣಗಳಿಗೆ ಸಾಕ್ಷಿಯಾಗಿರೋದು. ದೇಶದ ಎಲ್ಲೆಲ್ಲಿ ಈ ರೀತಿ ಕಾಲ್ತುಳಿತ ಉಂಟಾಗಿ ಅನೇಕ ಸಾವು ನೋವಾಯಿತು ಅನ್ನೋದು ಬಹುತೇಕರ ಪ್ರಶ್ನೆ. ಇಡೀ ದೇಶದಲ್ಲೂ ಕೂಡ ಹಲವು ಕಡೆ ಕಾಲ್ತುಳಿತ ಉಂಟಾಗಿದೆ, ಹಲವು ಸಾವು ನೋವುಗಳಿಗೆ ಹಲವು ಘಟನೆಗಳು ಸಾಕ್ಷಿಯಾಗಿದೆ. ಪ್ರಮುಖವಾಗಿ ತುಂಬಾ ಹಿಂದಕ್ಕೆ ಹೋಗೋದ್ ಬೇಡ, ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ಆಗಿರುವ ಮಹಾಕುಂಭ ಮೇಳ, ಈಗಲೂ ಕೂಡ ಕಾಂಗ್ರೆಸ್ ನಾಯಕರೇನು ವಾದ ಮಾಡ್ತಿದ್ದಾರಲ್ಲ, ಇಲ್ಲಿ ರಾಜೀನಾಮೆ ಕೊಡಬೇಕು, ರಾಜ್ಯ ಸರ್ಕಾರ ಹೊಣೆ ಹೊರಬೇಕು ಅಂತ. ಈ ಹಿಂದೆ ಮಹಾಕುಂಭ ಮೇಳದಲ್ಲಿ ಅತಿ ದೊಡ್ಡ ಕಾಲ್ತುಳಿತ ಉಂಟಾಯ್ತಲ್ಲ, ಸಾವು ನೋವಾಯ್ತಲ್ಲ, ಅದಕ್ಕೆ ಯಾರಾದ್ರೂ ರಾಜೀನಾಮೆ ಕೊಟ್ರ? ರಾಜಕೀಯ ವ್ಯಕ್ತಿಗಳು, ಯೋಗಿ ಸರ್ಕಾರದ ಯಾರಾದ್ರೂ ಸಂಪುಟ ಸಹೋದ್ಯೋಗಿಗಳು ಅಥವಾ ಯೋಗಿ ಆದಿತ್ಯನಾಥ್ ಅವರೇನಾದ್ರೂ ರಾಜೀನಾಮೆ ಕೊಟ್ರ? ಇಂತಹ ಪ್ರಶ್ನೆಗಳನ್ನ ನಮ್ಮ ಕಾಂಗ್ರೆಸ್ ನಾಯಕರು ಕೂಡ ಮಾಡ್ತಿದ್ದಾರೆ. ಹಾಗಾದ್ರೆ ಈ ಹೊತ್ತಲ್ಲಿ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡೋದು ಬರೀ ನಮ್ಮ ರಾಜ್ಯ ಅಲ್ಲ, ಇಡೀ ದೇಶ ಅಂತ ನಾವು ಗಮನಿಸಿದ್ರಾಗ ಎಲ್ಲೆಲ್ಲಿ ಕಾಲ್ತುಳಿತ ಉಂಟಾಗಿದೆ, ಎಷ್ಟು ಸಾವು ನೋವುಗಳಿಗೆ ನಮ್ಮ ದೇಶ ಕಾಲ್ತುಳಿತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಯಾಗಿದೆ, ಆ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ಈ ಎಪಿಸೋಡ್ ಅನ್ನ ನೋಡಿ. ನಮಸ್ಕಾರ ವೀಕ್ಷಕರೇ, ಇವತ್ತು ರಾಜ್ಯದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ RCB cup ಗೆದ್ದಿರುವ ವಿಜಯೋತ್ಸವದಲ್ಲಿ ಭಾಗಿಯಾಗುವುದಕ್ಕೆ ಬಂದು ಕಾಲ್ತುಳಿತ ಉಂಟಾಗಿ 11 ಜನ ಅಭಿಮಾನಿಗಳು ಮೃತಪಟ್ಟಿದ್ದಾರೆ. ಜೊತೆಗೆ ಈ ಕಡೆ 40ಕ್ಕೂ ಹೆಚ್ಚು ಜನ ಗಂಭೀರವಾಗಿಕೊಂಡು ಈ ಕ್ಷಣಕ್ಕೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಈ ರೀತಿ ಕಾಲ್ತುಳಿತ ಉಂಟಾಗಿದೆಯಾ? ಇಷ್ಟು ದೊಡ್ಡ ಘಟನೆಗೆ ನಮ್ಮ ರಾಜ್ಯ ಸಾಕ್ಷಿ ಆಯ್ತಾ ಅಂದ್ರೆ ಇಡೀ ದೇಶದಲ್ಲೂ ಕೂಡ ಹಲವು ಕಡೆ ಕಾಲ್ತುಳಿತ ಪ್ರಕರಣಗಳು ನಡೆದು ಹೋಗಿದೆ, ಹಲವು ಸಾವು ನೋವು ಕೂಡ ಆಗೋಗಿದೆ. ಆದ್ರೆ ಬೇಸರದ ಸಂಗತಿ ಏನ್ ಗೊತ್ತಾ, ಇಲ್ಲಿ ಬಾಳಿ ಬದುಕಬೇಕಾಗಿದ್ದ, ಅಂದ್ರೆ ನಮ್ಮ ರಾಜ್ಯದಲ್ಲಿ ಕಾಲ್ತುಳಿತ ಉಂಟಾಗಿ ಬಾಳಿ ಬದುಕಬೇಕಾಗಿದ್ದು, ತಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಬೇಕು ಅಂತ ಆಸೆ ಪಟ್ಟು ಹಲವಾರು ಕನಸು ಕಂಡಂತಹ ಯುವ ಸಮೂಹದ ಪೈಕಿ 11 ಜನ ಜೀವ ಕಳ್ಕೊಂಡಿದ್ದಾರೆ. ಅದರಲ್ಲಿ ಪುಟ್ಟ ಕಂದಮ್ಮಗಳು ಸೇರಿದಂತೆ. ಮತ್ತೊಂದು ಕಡೆ ನೀವು ಗಮನಿಸಿದ್ರೋ ಇಲ್ವೋ, ಅನೇಕ ಕಡೆ ತಮ್ಮ ಮಕ್ಕಳ ಅಂತಿಮ ಸಂಸ್ಕಾರ ಮಾಡಿದ ಬಳಿಕವೂ ಕೂಡ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಅವ್ರಿಗೆ ಪರಿಹಾರ ಕೊಡಬಹುದು, ನಾವಿದ್ದೀವಿ ಅಂತ ಧೈರ್ಯ ಹೇಳಬಹುದು, ಅಥವಾ ಇಂಥದ್ದೊಂದು ಅವಘಡ ಆಗಬಾರ್ದಿತ್ತು ಅಂತ ನಾವು ಬೇಸರ ಹೊರಹಾಕಬಹುದು. ಆದ್ರೆ ಕೊನೆ ತನಕ ಆ ಮೃತ ಕುಟುಂಬಸ್ಥರು ಪಾಪ ತಮ್ಮ ಮಕ್ಕಳ ಬಗ್ಗೆ ಹಲವು ಕನಸುಗಳನ್ನ ಕಂಡಿದ್ರಲ್ಲ, ಆ ತಂದೆ ತಾಯಿಯ ಜೊತೆಗೆ ಕೊನೆ ತನಕ ನಿಲ್ಲಕ್ಕೆ ಯಾರಿಂದಲಾದ್ರೂ ಸಾಧ್ಯ ಇದೆಯಾ? ದುಡ್ಡು ಕೊಟ್ರೆ, ಪರಿಹಾರ ಕೊಟ್ರೆ ಹೋದ ಜೀವ ವಾಪಸ್ ಬರುತ್ತಾ ಅನ್ನೋದು ಬಹುತೇಕರ ಪ್ರಶ್ನೆ. ಹೆತ್ತ ಒಡಲು ಮಕ್ಕಳನ್ನ ಕಳ್ಕೊಂಡಿದ್ದಾರಲ್ಲ, ಆ ಶೋಕ ನಿರಂತರವಾಗಿ ಪೋಷಕರನ್ನ ಕಾಡ್ತಾನೆ ಇರತ್ತೆ. ಎಲ್ಲಿ ತನಕ ಅಂದ್ರೆ ಸಾಯೋ ತನಕ. ಪಾಪ ಪೋಷಕರು ವಯಸ್ಸಾದ ಕಾಲಕ್ಕೆ ನಮ್ಮ ಮಕ್ಕಳು ಆಸರೆ ಆಗಬಹುದು, ಅವ್ರಿಗೆ ಕಷ್ಟಪಟ್ಟು ಅವ್ರಿಗೆ ಎಜುಕೇಶನ್ ಕೊಡಿಸಿದ್ದೀವಿ, ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡಿದ್ದಾರೆ, ನಮ್ಮನ್ನ ಸಾಕ್ತಾರೆ, ಕೊನೆ ತನಕ ನಮ್ಮನ್ನ ನೋಡ್ಕೊಳ್ತಾರೆ ಅಂತ ಹೆತ್ತ ತಂದೆ ತಾಯಿ ಆಸೆ ಪಟ್ಟಿದ್ರಲ್ಲ, ಅವ್ರನ್ನ ಕೊನೆ ತನಕ ನೋಡ್ಕೊಳ್ಳೋದಕ್ಕೆ ನಿಮ್ಮಿಂದ ಆಗುತ್ತಾ ಅನ್ನೋದನ್ನ ನಾವು ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಬೇಕಾಗತ್ತೆ, KSCAಗೆ ಪ್ರಶ್ನೆ ಮಾಡ್ಬೇಕಾಗತ್ತೆ, RCBಗೆ ಪ್ರಶ್ನೆ ಮಾಡ್ಬೇಕಾಗತ್ತೆ, DNAಗೆ ಪ್ರಶ್ನೆ ಮಾಡ್ಬೇಕಾಗತ್ತೆ. ಈ ಪ್ರಶ್ನೆಗೆ ಕೊನೆ ತನಕ ಕೂಡ ನಮ್ಮಿಂದ ನಿಮ್ಮಿಂದ ಉತ್ತರ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಬಟ್ ಇಂಥದ್ದೊಂದು ಅತಿ ದೊಡ್ಡ ದುರಂತಕ್ಕೆ ಸಾಕ್ಷಿ ಆಗಿರೋದು ನಮ್ಮ ರಾಜ್ಯ. ಆದ್ರೆ ಈ ಹಿಂದೆ ದೇಶದಲ್ಲಿ ಎಲ್ಲೆಲ್ಲಿ ಕಾಲ್ತುಳಿತ ಉಂಟಾಗಿದೆ, ಯಾವ ರೀತಿ ಅಲ್ಲಿ ಕಾಲ್ತುಳಿತ ಉಂಟಾಗಿ ಸಾವು ನೋವಾಯ್ತು, ಅಲ್ಲಿ ಯಾವ ರೀತಿ ವ್ಯವಸ್ಥೆ ಆಗಿತ್ತು, ಇಲ್ಲಿ ವ್ಯವಸ್ಥೆನೇ ಆಗಿರ್ಲಿಲ್ಲ, ತರಾತುರಿಯ ಕಾರ್ಯಕ್ರಮ, ಯಾವುದೇ ಭದ್ರತೆ ಇರಲಿಲ್ಲ, ಚಿಕ್ಕದೊಂದು ಬ್ಯಾರಿಕೇಡ್ ಇರಲಿಲ್ಲ, ಆಂಬ್ಯುಲೆನ್ಸ್ ಇರಲಿಲ್ಲ, ಆರೋಗ್ಯ ಸಿಬ್ಬಂದಿ ಇರಲಿಲ್ಲ, ಒಂದು ಮಿನಿಮಮ್ ಕಾರ್ಯಕ್ರಮಕ್ಕೆ ಬೇಕಾಗಿರುವಂತಹ ಸಿದ್ಧತೆ ಆಗಿಲ್ಲ ಅಂತ ನಾವು ನೀವು ಕಣ್ಣಾರೆ ಕಂಡಿದ್ದೀವಿ ಆ ಸದ್ಯದ ಪರಿಸ್ಥಿತಿಯನ್ನ, ಅಂದ್ರೆ ಆ ಕ್ಷಣಕ್ಕೆ ಏನೆಲ್ಲ ವ್ಯವಸ್ಥೆ ಆಗಿತ್ತು ಅಂತ. ಬಟ್ ಈ ಹಿಂದೆ ಆಗಿರುವಂತಹ ಕಾಲ್ತುಳಿತ ಪ್ರಕರಣದಲ್ಲೂ ಕೂಡ ವ್ಯವಸ್ಥೆ ಆಗಿರ್ಲಿಲ್ಲವಾ, ಅಥವಾ ವ್ಯವಸ್ಥೆ ಇದ್ದು ಕೂಡ ಕಾಲ್ತುಳಿತ ಉಂಟಾಗಿ ಸಾವು ನೋವಾಯ್ತಾ? ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡ್ತಾ ಹೋಗ್ತೀನಿ, ಕೊನೆ ತನಕ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಆದ್ರೆ ದೇಶದ ಇತಿಹಾಸ ಅಂತ ನಾವು ಗಮನಿಸಿದ್ರೆ ಈ ರೀತಿ ಕ್ರಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜಯೋತ್ಸವ ಆಗುವಾಗ್ಲೋ ಯಾವುದೋ ಒಂದು ಸಮಾರಂಭಕ್ಕ ಈ ರೀತಿ ಕಾಲ್ತುಳಿತ ಉಂಟಾಗಿದೆ ಅಂದ್ರೆ ಅಲ್ಲ. ಅನೇಕ ಕಡೆ ದೇಶದಲ್ಲಿ ಉಂಟಾಗಿರೋ ಕಾಲ್ತುಳಿತಗಳು ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ. ಪ್ರಮುಖವಾಗಿ ಒಂದು ಎಕ್ಸಾಂಪಲ್ ಆರಂಭದಲ್ಲೇ ಹೇಳ್ಬಿಟ್ಟೆ, ಮಹಾಕುಂಭಮೇಳ ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಪುಣ್ಯ ಸ್ನಾನ ಮಾಡಿದ್ರೆ ನಮಗೆ ಏಳೇಳು ಜನ್ಮಕ್ಕೂ ಕೂಡ ಪುಣ್ಯ ಸಿಗುತ್ತೆ, ನಮ್ಮ ಜೀವನ ಪಾವನ ಆಗುತ್ತೆ ಅಂತ ನಾವು ಹಿಂದೂ ಧಾರ್ಮಿಕ ಭಾವನೆಗಳೇನಿದೆಯಲ್ಲ ಅದನ್ನ ನಂಬಿ ಬಹುತೇಕ ಜನ ಈ ಕುಂಭಮೇಳದಲ್ಲಿ ಭಾಗಿಯಾಗಬೇಕು ಅಂತ ಹೋದವರ ಪೈಕಿ ಕಾಲ್ತುಳಿತ ಉಂಟಾಗಿ ಅಲ್ಲೂ ಕೂಡ ಅನೇಕ ಸಾವು ನೋವು ಉಂಟಾಯ್ತು. ಹಾಗಾಗಿ ನಾನು ಹೇಳ್ತಾ ಇರೋದು ಸಂಭ್ರಮಾಚರಣೆ ವಿಜಯೋತ್ಸವಕ್ಕಲ್ಲ, ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ದೇಶದಲ್ಲಿ ಕಾಲ್ತುಳಿತ ಉಂಟಾಗಿದೆ ಎಲ್ಲೆಲ್ಲಿ ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ. ಅದನ್ನ ಹೊರತುಪಡಿಸಿ ಈ ರೀತಿ ವಿಜಯೋತ್ಸವಕ್ಕೆ ಕಾಲ್ತುಳಿತ ಆಗಿರೋದು ಹಿಸ್ಟ್ರಿಯನ್ನ ನಾವು ಗಮನಿಸಿದ್ರೆ ತೀರಾ ಕಡಿಮೆ. ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಕಾಲ್ತುಳಿತ ಉಂಟಾಗಿದೆ ದೇಶದಲ್ಲಿ. ಪ್ರಮುಖವಾಗಿ 1954ರಲ್ಲಿ ಕುಂಭಮೇಳದ ಕಾಲ್ತುಳಿತದಲ್ಲಿ 800 ಜನ, 2005ರಲ್ಲಿ ಮಹಾರಾಷ್ಟ್ರದ ಮಂತ್ರಾದೇವಿ ದೇವಸ್ಥಾನದ ಬಳಿ 340 ಜನ, 2008ರಲ್ಲಿ ಚಾಮುಂಡಿ ದೇವಿ ದೇವಸ್ಥಾನದ ಬಳಿ 240 ಜನ, 2024ರಲ್ಲಿ ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ 121 ಜನ ಕಾಲ್ತುಳಿತಕ್ಕೆ ಬಲಿಯಾಗಿದ್ರು. ಪ್ರಮುಖವಾಗಿ ಮತ್ತೊಂದು ವಿಚಾರ, ಪ್ರತಿ ಬಾರಿ ಕೂಡ ಕೇರಳಕ್ಕೆ ಈ ಮಾಲೆ ಧರಿಸಿ ಶಬರಿಮಲೆಗೆ ಹೋಗ್ತಾರೆ ಅನೇಕ ಮಾಲಾಧಾರಿಗಳು ಅಯ್ಯಪ್ಪನ ದರ್ಶನ ಪಡೆದುಕೊಳ್ಳೋದಕ್ಕೆ. ಅಲ್ಲೂ ಕೂಡ ಹಲವು ಬಾರಿ ಕಾಲ್ತುಳಿತ ಉಂಟಾಗಿದೆ. ಸೊ ಅಲ್ಲೂ ಕೂಡ ಕಾಲ್ತುಳಿತ ಉಂಟಾಗಿ ದರ್ಶನಕ್ಕೆ ಹೋದವರ ಪೈಕಿ ಪುಟ್ಟ ಕಂದಮ್ಮಗಳಿಂದ ಹಿಡ್ಕೊಂಡು ವಯೋವೃದ್ಧರ ತನಕ ಕೂಡ ಮೃತಪಟ್ಟಿರುವ ಉದಾಹರಣೆ ಇದೆ. ಹಾಗಾಗಿ ನಾನು ಆರಂಭದಲ್ಲೇ ಹೇಳಿದೆ, ವಿಜಯೋತ್ಸವ ಅಥವಾ ಯಾವುದೋ ಸಮಾವೇಶದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂತಹ ಕಾಲ್ತುಳಿತಗಳು ಉಂಟಾಗಿಲ್ಲ. ಬದಲಾಗಿ ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಭಕ್ತಾದಿಗಳೇ ಅತಿ ಹೆಚ್ಚು ಕಾಲ್ತುಳಿತದಲ್ಲಿ ಬಲಿಯಾಗಿದ್ದಾರೆ ಅನ್ನುವಂತಹ ವಿಚಾರವನ್ನ ಕೂಡ ನಾವು ಗಮನಿಸಬೇಕಾಗತ್ತೆ.
ಹೀಗಿರುವಾಗ ನಮ್ಮ ರಾಜ್ಯದಲ್ಲಿ ಅತಿ ದೊಡ್ಡ ಕಾಲ್ತುಳಿತ ಉಂಟಾಗಿತ್ತು, ಅದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಈ ಹಿಂದೆ ಕೂಡ ಒಂದು ಕಾಲ್ತುಳಿತ ರಾಜ್ಯದಲ್ಲಿ ಆಗಿತ್ತು ಅಂತ ಇತಿಹಾಸವನ್ನ ಕೆದಕಿ ನೋಡಿದಾಗ ನಮ್ಗೆ ಆ ಮಾಹಿತಿ ಸಿಗುತ್ತೆ. ಆ ಕಾಲ್ತುಳಿತದಲ್ಲಿ 93 ಜನ ಮೃತಪಟ್ಟಿದ್ರು ಅಂತ. ಬಟ್ ಅದನ್ನ ಬಿಟ್ರೆ ಸೆಕೆಂಡ್ ಹೈಯೆಸ್ಟ್ ರಾಜ್ಯದಲ್ಲಿ ಅತಿ ದೊಡ್ಡ ಕಾಲ್ತುಳಿತ ಅಂತ ಪರಿಗಣಿಸಲ್ಪಡೋದು ಇದೇ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಗಿರುವಂತಹ ಕಾಲ್ತುಳಿತ. ನಾನು ಅದಕ್ಕೆ ಹೇಳೋದು, ಈ RCB 18 ವರ್ಷಗಳ ತಪಸ್ಸು ಕಾಯುವಿಕೆಗೆ ಒಂದು ಉತ್ತರ ಸಿಕ್ತು, ಆ ಖುಷಿ ಸಿಕ್ತು, ಕಪ್ ಗೆದ್ವಿ ಅನ್ನುವಂಥ ಸಂಭ್ರಮ ಇತ್ತಲ್ಲ, ಇದು ಮೋಸ್ಟ್ಲಿ ವರ್ಷಾನುಗಟ್ಟಲೆ ನಮ್ಮನ್ನ ಅತ್ಯಂತ ದೊಡ್ಡ ಸಂಭ್ರಮವನ್ನ ತರಬೇಕಾಗಿತ್ತು. ಆ ಖುಷಿಯಲ್ಲಿ ನಾವು ನೀವು ಎಲ್ಲ ತೇಲಾಡಬೇಕಾಗಿತ್ತು. ಬಟ್ ಜಸ್ಟ್ 24 ಗಂಟೆಯಲ್ಲೇ ಆ ಸಂಭ್ರಮವನ್ನ ಕಿತ್ತುಕೊಳ್ಳುವಂತಹ ಪ್ರಯತ್ನ ರಾಜ್ಯ ಸರ್ಕಾರದಿಂದ ಆಗೋಯ್ತಾ ಅಂತ. ಯಾಕಂದ್ರೆ 18 ವರ್ಷಗಳಿಂದ ಕಾಯ್ತಾ ಇದ್ವಿ ಯಾವಾಗಪ್ಪ RCB cup ಗೆಲ್ಲುತ್ತೆ ಅಂತ. ಆ ಕಪ್ ಗೆದ್ದಿರುವಂತ ಖುಷಿ ಒಂದು ದಿನಕ್ಕೆ ಸೀಮಿತ ಆಗ್ತಾ ಇತ್ತಾ? ಇಲ್ಲ. ಒಂದು ವಾರಕ್ಕೆ ಸೀಮಿತ ಆಗ್ತಾ ಇತ್ತಾ? ಒಂದು ತಿಂಗಳಿಗೆ ಸೀಮಿತ ಆಗ್ತಾ ಇತ್ತಾ? ಖಂಡಿತ ಇಲ್ಲ. ವರ್ಷಗಟ್ಟಲೆ ಆ ಸಂಭ್ರಮವನ್ನ ನಾವು ನೀವು ಸೆಲೆಬ್ರೇಟ್ ಮಾಡ್ತಾ ಇದ್ವಿ, ಖುಷಿ ಪಡ್ತಾ ಇದ್ವಿ. ನೆಕ್ಸ್ಟ್ IPL ಬಂದಾಗ್ಲೂ ಕೂಡ ಈ ಸಲ ಕಪ್ ನಮ್ದು ಅಂತ ನಾವು ಖುಷಿ ಪಡುವಂತಹ ಕ್ಷಣಗಳಿಗೂ ಕೂಡ ಸಾಕ್ಷಿ ಆಗ್ಬೇಕಾಗಿತ್ತು. ಬಟ್ ಈ ರೀತಿ 18 ವರ್ಷಗಳ ಬಳಿಕ ಕಪ್ ಗೆದ್ದಂತಹ RCBಯ ಇತಿಹಾಸ, ಆ ಖುಷಿ ಇಷ್ಟು ಕರಾಳ ದಿನವಾಗಿ ಮಾರ್ಪಾಡಾಗುತ್ತೆ. ಇದನ್ನ ನಾವು ನೀವು ನಮ್ಮ ಜೀವನದುದ್ದಕ್ಕೂ ಕೂಡ ಮರೆಯೋದಕ್ಕೆ ಆಗದೆ ಇರುವಂತಹ ನೆನಪಾಗಿ ಉಳಿಯತ್ತೆ ಅಂತ ಮೋಸ್ಟ್ಲಿ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ ಅಂತ ಅನ್ಸುತ್ತೆ. ಅಂತಹ ಕರಾಳ ದಿನಗಳಿಗೆ ನಾವು ನೀವು ಸಾಕ್ಷಿ ಆಗ್ಬಿಟ್ವಿ. ನಾನು ಆರಂಭದಲ್ಲೇ ಹೇಳಿದೆ, ಈ ಕಾಲ್ತುಳಿತದಲ್ಲಿ 11 ಜನ ಅಮಾಯಕರು ಜೀವ ಕಳ್ಕೊಂಡ್ರಲ್ಲ, ಆ ತಂದೆ ತಾಯಿಗೆ ಸಮಾಧಾನ ಹೇಳೋದು ಯಾರು? 20 ಅಲ್ಲ 25 ಲಕ್ಷ ಪರಿಹಾರ ಕೊಟ್ಟರು ಕೂಡ ಹೋದ ಜೀವ ವಾಪಸ್ ಕೊಡಕ್ಕಾಗತ್ತಾ? ನಾನಂತೂ ಆ ಸಮಾಧಿ ಮುಂದೆ ತಂದೆ ತಾಯಿ ಅಳ್ತಾ ಇರೋದನ್ನ ಗಮನಿಸಿದ್ರೆ, ಒಬ್ರು ತಂದೆ ಅಳ್ತಾ ಇದ್ರು, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿಟ್ಟೆ, ಬಟ್ ಆ ಆಸ್ತಿಯ ಒಡೆಯ ನನಗೆ ಇಲ್ದಂಗಾಯ್ತಲ್ಲ, ಒಬ್ಬ ಮಗನನ್ನ ನಾವು ಸಾಕಿ ಸಲುವಿದ್ವಿ, ಬಟ್ ಆ ಮಗನನ್ನ ಕೂಡ ಉಳಿಸ್ಕೊಳ್ಳೋದಕ್ ನಮ್ಗೆ ಆಗ್ಲಿಲ್ವಲ್ಲ ಅಂತ ಬೇಸರವನ್ನ ಹೊರ ಹಾಕಿದ್ದು, ಆ ಸಮಾಧಿ ಮೇಲೆ ಹೊರಳಾಡಿ ಅತ್ತಿದ್ದು, ಮೋಸ್ಟ್ಲಿ ಕಣ್ಣಂಚುಗಳು ಕೂಡ ಒದ್ದೆ ಆಗ್ಬಿಡುತ್ತೆ ಅಂತಹ ದೃಶ್ಯಗಳನ್ನ ನೋಡುವಾಗ. ಸೊ ರಾಜಕೀಯ ವ್ಯಕ್ತಿಗಳಿಗೆ ಇಂಥ ದೃಶ್ಯಗಳನ್ನ ನೋಡಿದಾಗ ಏನು ಅನಿಸ್ಲಿಲ್ವಾ? ಯಾರ್ದೋ ಮನೆ ಮಕ್ಕಳ ಜೀವದ ಜೊತೆಗೆ ಚೆಲ್ಲಾಟವಾಡಿದ್ರಲ್ಲ, ಕೊನೆ ತನಕ ಕೂಡ ನಿಮ್ಗೆ ಈ ಗಿಲ್ಟ್ ಫೀಲ್ ಕಾಡ್ಲೇಬೇಕು, ಕಾಡ್ತಾನೆ ಇರುತ್ತೆ. ಮತ್ತೊಂದು ವಿಚಾರ ಕೊನೆಯದಾಗಿ ಹೇಳ್ಬಿಡ್ತೀನಿ, ಇದೇ CM ಸಿದ್ದರಾಮಯ್ಯನವರು ಅತಿ ಹೆಚ್ಚಿನ ಅವಧಿಗೆ CM ಆದಂತಹ ಗರಿಮೆ ಇವ್ರಿಗೆ ಸಲ್ಲುತ್ತೆ, ಅತಿ ಹೆಚ್ಚಿನ ಬಜೆಟ್ಗಳನ್ನ ಮಂಡನೆ ಮಾಡಿರುವಂತಹ ಗರಿಮೆ ಸಿದ್ದರಾಮಯ್ಯನವ್ರಿಗೆ ಸಲ್ಲುತ್ತೆ. ಈ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯದಲ್ಲೂ ಕೂಡ ಈ ಕಾಲ್ತುಳಿತ ಪ್ರಕರಣ ಅತಿ ದೊಡ್ಡ ಕಪ್ಪು ಚುಕ್ಕೆಯಾಗಿ ಕೂಡ ಉಳಿಯತ್ತೆ. ನೀವು CM ಸ್ಥಾನದಿಂದ ಕೆಳಗಿಳಿದ್ರು ಕೂಡ, ನಿವೃತ್ತಿ ಘೋಷಣೆ ಮಾಡ್ಕೊಂಡ್ರು ಕೂಡ ಕೊನೆಯದಾಗಿ ನಿಮ್ಮನ್ನ ಈ ಕಾಲ್ತುಳಿತ ಪ್ರಕರಣ ಕಾಡ್ತಾನೆ ಇರುತ್ತೆ. ಇದರಿಂದ ಹೇಗೆ ಆಚೆ ಬರ್ತೀರಾ ನನಗೆ ಗೊತ್ತಿಲ್ಲ. ರಾಜಕೀಯವಾಗಿ ಹಲವಾರು ರೀತಿಯ ಬೆಳವಣಿಗೆಗಳಾಗಬಹುದು, ಏನೇ ಆರೋಪ ಪ್ರತ್ಯಾರೋಪಗಳು ಬರಬಹುದು, ಬಟ್ ಹೋದ ಜೀವ ವಾಪಸ್ ಬರುತ್ತಾ ಅನ್ನೋದು ನಮ್ಮನ್ನ ನಿಮ್ಮನ್ನ ಕಾಡುವಂತಹ ಪ್ರಶ್ನೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.